ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ಸುಬ್ರಹ್ಮಣ್ಯ ಷಣ್ಮುಖ ಸ್ವಾಮಿ ಶರಣು ಶರಣಯ್ಯ, ಸುಬ್ರಹ್ಮಣ್ಯ ಷಣ್ಮುಖ ಸ್ವಾಮಿ ಶರಣು ಶರಣಯ್ಯ. ಈ ದಿನ ನಿನಗೆ ಬಹಳ ವಿಶೇಷ ನಿನ್ನ ಜನ್ಮ ದಿನವು ಸ್ವಾಮಿ ನಿನ್ನನು ಪೂಜಿಪೆವು, ಸ್ವಾಮಿ ನಿನ್ನನು ಪೂಜಿಪೆವು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ಬೇಡುವ ಭಕ್ತರ ಕಾಡುವ ಕಷ್ಟವ ಕಳೆಯೋ ಷಣ್ಮುಖನೇ, ಬೇಡುವ ಭಕ್ತರ ಕಾಡುವ ಕಷ್ಟವ ಕಳೆಯೋ ಷಣ್ಮುಖನೇ. ನಿನ್ನಿಂದಲೇ ನಮ್ಮೀ ಜಗ ಜೀವನ ನೀನೆ ನಮಗೆ ತಂದೆ, ದೇವಾ ಷಣ್ಮುಖ ಶರಣೆಂಬೆ, ದೇವಾ ಷಣ್ಮುಖ ಶರಣೆಂಬೆ. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ರೋಗದ ಭಯವ ಬಾಧೆಯ ಕಳೆವ ಕಷ್ಟವ ಪರಿಹರಿಪ, ರೋಗದ ಭಯವ ಬಾಧೆಯ ಕಳೆವ ಕಷ್ಟವ ಪರಿಹರಿಪ. ಮಾಡುವೆವಯ್ಯ ನಿಮ್ಮ ಗುಣಗಾನಗಳ ನೀಡುವೆಯೇ ಪ್ರಭುವೇ ಸ್ವಾಮಿ ಕುಕ್ಕೆ ಸುಬ್ರಹ್ಮಣ್ಯ, ಸ್ವಾಮಿ ಕುಕ್ಕೆ ಸುಬ್ರಹ್ಮಣ್ಯ. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು, ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು.
ಶುಭಗಳ ನೀವ ಹರಸುತ ಕಾವ ಶಿವಸುತ ಶರವಣನು. ಶುಭಗಳ ನೀವ ಹರಸುತ ಕಾವ ಶಿವಸುತ ಶರವಣನು. ಹಸಿರಿನ ವನಸಿರಿ ಮಡಿಲ ನಿಲಯದಿ ನೆಲೆಯಾಗಿಹ ತಂದೆ ಬಂದೆ ನಮ್ಮ ಪೊರೆಯಲೆಂದೇ, ಬಂದೆ ನಮ್ಮ ಪೊರೆಯಲೆಂದೇ. ನಾಗರ ಪಂಚಮಿ ದಿನದಿ ನಾಗದೇವ ಶರಣು. ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು. ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ಸುಬ್ರಹ್ಮಣ್ಯ ಷಣ್ಮುಖ ಸ್ವಾಮಿ ಶರಣು ಶರಣಯ್ಯ. ಸುಬ್ರಹ್ಮಣ್ಯ ಷಣ್ಮುಖ ಸ್ವಾಮಿ ಶರಣು ಶರಣಯ್ಯ. ಈ ದಿನ ನಿನಗೆ ಬಹಳ ವಿಶೇಷ ನಿನ್ನ ಜನುಮ ದಿನವು ಸ್ವಾಮಿ ನಿನ್ನನು ಪೂಜಿಪೆವು, ಸ್ವಾಮಿ ನಿನ್ನನು ಪೂಜಿಪೆವು. ನಾಗರ ಪಂಚಮಿ ದಿನದಿ ನಾಗದೇವ ಶರಣು. ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ಆದಿ ಕುಕ್ಕೆಯಲಿನಿಂದ ಶರವಣನೇ ಶರಣು. ಶರವಣನೇ ಶರಣು. ಶರವಣನೇ ಶರಣು.